ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ಸ್ಪೆಷಲ್ ಒಂದು ಮಸ್ತ್ ಪಕ್ಕಿ ರೈಸ್ ಐಟಮ್ ತೊಗೊಂಬರಾಕತ್ತಿದ್ದೀನಿ ನಿಮ್ಮ ಮುಂದೆ. ನೋಡಿದ ಕೂಡಲೇ ಗೊತ್ತಾಗಿರ್ಬೋದು ಇವತ್ತಿನಿಂದ ರೆಸಿಪಿ ಭಾಳ ಅಂದ್ರೆ ಭಾಳ ಚಲೋ ಐತಿ. ಇದು ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ನಮ್ಮ ಎಲ್ಲ ವಿಡಿಯೋಗಳಿಗೂ ನೀವು ಸಪೋರ್ಟ್ ಮಾಡಿರಿ. ಇದಕ್ಕೆ ನಾವು ಒಂದು ಅರ್ಧ ಕಪ್ ಅಕ್ಕಿ ತೊಗೊಂಡಿದ್ದೀವಿ. ಇದನ್ನ ಅರ್ಧ ಕಪ್ ಅಕ್ಕಿ ಒಂದು ಎರಡು ಮೂರು ಸಲ ತೊಳೆದ ನೆನ್ಯಾಕಿಟ್ಟು ಬಿಡೋದ್ರಿ. ಆಮೇಲೆ ಒಂದು ಅರ್ಧ ಕಪ್ ತೊಗರಿಬೇಳೆ ಅದನ್ನು ನೆನ್ಯಾಕಿಟ್ಟಿದ್ದೀವಿ. ಭಾಳ ಹೊತ್ತು ನೆನ್ಯಾಕ ಇಡಂಗಿಲ್ಲ ರೀ. ನಾವು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡೋ ತನಕ ಎಷ್ಟು ಟೈಮ್ ಬೇಕಲ್ಲ ಅಷ್ಟು ಟೈಮ್ದಾಗ ನೆನೆಸ್ರ ಸಾಕ್ರಿ. ಇದಕ್ಕೆ ನಾವು ಅರಿಶಿನ ಪುಡಿನೂ ಸ್ವಲ್ಪ ಹಾಕೀವಿ. ಅಲ್ಲಿ ಕುಕ್ಕರ್ ಹಚ್ಚತ್ತೀವಿ. ಈ ಕಡೆ ಗ್ರೀನ್ ಪೀಸ್ ತೊಗೊಂಡೀವಿ, ಬೀನ್ಸ್ ತೊಗೊಂಡಿದ್ದೀವಿ, ಕ್ಯಾರೆಟ್ ತೊಗೊಂಡಿದ್ದೀವಿ. ನಿಮ್ಮ ಕಡೆ ಮತ್ತು ಏನೇನು ಅವೈಲೇಬಿಲಿಟಿ ಐತಲ್ಲ ಎಲ್ಲ ವೆಜಿಟೇಬಲ್ಸ, ಬಟ್ ಬಟಾಟೆ ಹಾಕ್ರಿ, ನುಗ್ಗೆಕಾಯಿ ಹಾಕ್ರಿ, ನಿಮಗೆ ಏನು ಬೇಕಲ್ಲ ಅದನ್ನು ನೀವಿನ್ನೂ ಸೇರಿಸ್ರಿ. ಇದಕ್ಕೆ ನಾವು ಟೊಮೆಟೊನು ಕಟ್ ಮಾಡಿ ಹಾಕೀವಿ. ಈಗ ಬಿಸಿ ನೀರು ಹಾಕಿ ಅದನ್ನೆಲ್ಲ ಕುಕ್ಕರ್ ಒಳಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ನಾವು ಬಾಯ್ಲ್ ಮಾಡೋರ್ದು ರೀ. ಹೆಂಗೆ ಬಾಯ್ಲ್ ಮಾಡೋದಪ್ಪ ಅಂತಂದ್ರೆ ಒಂದು ಎರಡರಿಂದ ಮೂರು ವಿಸಲ್ ಕೂಗಿಸಿ ಬಿಡೋದ್ರಿ. ಈಗ ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಅದನ್ನು ಮುರಿದ ಕೇಸಿಂದ ನಾವು ಬಿಸಿ ಮಾಡಕತ್ತಿದ್ದೀವಿ. ಈಗ ಕೊತ್ತಂಬರಿ ಕಾಳು, ಜೀರಿಗೆ, ಮೆಣಸಿನಕಾಳು, ಒಂದು ನಾಲ್ಕೈದು ಲವಂಗ, ಆಮೇಲೆ ಚಕ್ಕಿ, ನಮ್ಮ ಕಡೆ ದಾಲ್ಚಿನ್ನಿ ಅಂತಾರೆ, ದಾಲ್ಚಿನ್ನಿನೂ ಹಾಕಿ ಚಲೋದಂಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದ್ರಿ. ಈಗ ಕಡ್ಲಿಬೇಳೆ ಒಂದು ಅರ್ಧ ಚಮಚೆ, ಉದ್ದಿನಬೇಳೆ ಒಂದು ಅರ್ಧ ಚಮಚೆ, ಒಂದು ಚಿಟಿಕಿ ಮೆಂತ್ಯಕಾಳು ಮತ್ತು ಒಂದು ಅರ್ಧ ಚಮಚೆ ಅಕ್ಕಿ, ಇದನ್ನು ಬಿಸಿ ಮಾಡ್ಕೊಂಬಿಡೋದ್ರಿ. ಡ್ರೈ ಬಿಸಿ ಮಾಡ್ಕೊಂಬಿಡೋದ್ರಿ. ಒಣದನ ಎಣ್ಣೆ ಅದು ಏನೂ ಹಾಕಂಗಿಲ್ಲ. ಹಿಂಗೆ ಮಾಡ್ಕೊಂಡು ಈಗ ನಾವು ಇದನ್ನು ಒಂದು ಐದು ನಿಮಿಷ ತಣ್ಣಗೆ ಹಾಕಕ್ಕೆ ಬಿಟ್ಟು ಬಿಡೋದ್ರಿ. ನಿಮ್ಮ ಕಡೆ ಕೊಬ್ಬರಿ, ಒಣ ಕೊಬ್ಬರಿ ಇತ್ತಂದ್ರೆ ಒಣ ಕೊಬ್ಬರಿ ಹಿಂಗೆ ಕಟ್ ಮಾಡಿ ಇಟ್ಕೋರಿ, ಇಲ್ಲ ಕೊಬ್ಬರಿ ತುರಿ ಇತ್ತಂದ್ರೆ ಅದನ್ನು ಹಿಂಗೆ ಬಿಸಿ ಮಾಡ್ಕೋರಿ. ಅಂದ್ರೆ ಇದ್ರದ್ದು ರುಚಿ ಭಾಳ ಚಲೋ ಬರ್ತೈತಿ. ಈಗ ನಾವು ಅದನ್ನೆಲ್ಲ ಕೂಡಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೊಳತ್ತೀವಿ ರೀ. ಈ ಪೌಡ್ರ್ ಮಾಡ್ಕೊಂಡ್ರೆ ಈಗ ಮಸಾಲೆ ರೆಡಿ ಆಯ್ತು. ಹಿಂಗೆ ನೀವು ಮಸಾಲೆ ರೆಡಿ ಮಾಡ್ಕೊಂಡು ಬಿಟ್ರಂದ್ರೆ ಎರಡು ತಿಂಗಳ ತನಕ ನೀವು ಯಾವಾಗ ಬೇಕಾದಾಗ ಉಪಯೋಗಿಸ್ಬೋದು. ಈಗ ನಾವು ಮನೆಯೊಳಗನ ತಯಾರು ಮಾಡಿದ್ದ ತುಪ್ಪ ತೊಗೊಂಡಿವಿ. ತುಪ್ಪ ಕರಗಿದ ಕೂಡಲೇ ತುಪ್ಪ ಕಾದೈತಿ, ಅದಕ್ಕೆ ನಾವು ಸಾಸ್ವಿ, ಆಮೇಲೆ ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ ಹಾಕೀವಿ, ಆಮೇಲೆ ಕರಿಬೇವಿನ ಸೊಪ್ಪು ಒಂದು ಒಂದೂವರೆ ಅಷ್ಟು ಉಳ್ಳಾಗಡ್ಡಿ ತೊಗೊಂಡೀವಿ ನಾವು. ಇದಕ್ಕೆ ಒಣ ಮೆಣಸಿನ್ಕಾಯಿ ಹಾಕೀವಿ. ಶೇಂಗಾ ಕಾಳು ಒಂದು ಎರಡು ಮೂರು ಚಮಚೆ ಶೇಂಗಾ ಕಾಳು ಹಾಕೀವಿ. ಶೇಂಗಾ ಕಾಳು ಬದಲಿ ನೀವು ಕ್ಯಾಶ್ಯೂನು ಹಾಕೋಬೋದು, ಗೋಡಂಬಿನೂ, ಅದು ಭಾಳ ಚಲೋ ಆಕತಿ. ಇದನ್ನು ನಾವು ಚಲೋದಂಗೆ ಹಿಂಗೆ ಮಿಕ್ಸ್ ಮಾಡಿ, ನಾವು ಇದೇಗ ನಿಮಗೆ ಮಸಾಲೆ ತೋರಿಸಿದ್ನಲ್ಲ, ಆ ಮಸಾಲೆ ಒಂದು ಎರಡು ಮೂರು ಚಮಚೆ ಹಾಕ್ಬೇಕ್ರಿ. ಮೂರು ಚಮಚೆ ಹಾಕ್ತಂದ್ರೆ ಫ್ಲೇವರ ಭಾಳ ಚಲೋ ಬರ್ತೈತಿ. ಒಂದು ಚಿಟಿಕಿ ಹಿಂಗೆ ಹಾಕಿವಿ. ಹಿಂಗೆಲ್ಲ ಮಿಕ್ಸ್ ಮಾಡಿ ಚಲೋದಂಗೆ ಇದನ್ನು ನಾವು ಒಂದು ಐದು ನಿಮಿಷ ಬೇಯಿಸ್ಕೊಂಬಿಡೋದ್ರಿ. ಇಲ್ಲಿ ಒಂದು ಎರಡು ಇಂಚ ಹುಣಸೆ ಹಣ್ಣು ತೊಗೊಂಡ ಅದನ್ನು ಕಿವುಚಿ ರಸ ಮಾಡಿಟ್ಟುಕೊಂಡಿವಿ. ಈ ಹುಣಸೆ ಹಣ್ಣು ಈ ಹುಣಸೆ ಹಣ್ಣಿನ ರಸ ಹಾಕ್ತಂದ್ರೆ ಹುಳಿ ಹುಳಿ ಟೇಸ್ಟ್ ಭಾಳ ಚಲೋ ಬರ್ತೈತಿ. ಹುಣಸೆ ರಸ ರಸ ಇದಕ್ಕೆ ಹಾಕಿ ಬಿಡೋದ್ರಿ. ಈಗ ಈ ಕಡೆ ಕುಕ್ಕರ್ ಸೀಟಿ ಕರೆಕ್ಟ್ ಆಗೈತಿ, ಅನ್ನ ನಮ್ಮದು ಕರೆಕ್ಟ್ ಬಂದೈತಿ. ಈಗ ನಾವು ಮಸಾಲೆ ಎಲ್ಲ ಒಗ್ಗರಣೆ ಏನು ಮಾಡಿದ್ವಲ್ಲ, ಆ ಒಗ್ಗರಣೆನ ಇದಕ್ಕೆ ಶಿಫ್ಟ್ ಮಾಡಿಬಿಡೋದ್ರಿ. ಶಿಫ್ಟ್ ಮಾಡಿ ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಬಿಸಿ ನೀರು, ಕುದಿ ಕುದಿ ನೀರು ಇತ್ತಂದ್ರೆ ಭಾಳ ಚಲೋ, ಭಾಳ ಅರ್ಜೆಂಟ್ದಾಗ ಆಗ್ತೈತಿ. ಈಗ ಇನ್ನೂ ಮೆತ್ತಗಾತ್ರದ. ಈಗ ನಾವು ಅದನ್ನು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಅದಕ್ಕೆ ಇನ್ನೊಂದು ಗ್ಲಾಸ ನೀರು ಹಾಕಿ ಬಿಡೋದ್ರಿ. ಹಿಂಗೆ ನೀರು ಹಾಕಿ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಹಿಂಗೆ ಮಾಡಿಬಿಟ್ರಂದ್ರೆ ನಮ್ಮದು ರೆಸಿಪಿ ರೆಡಿ ಆತು ನೋಡ್ರಿ. ಭಾಳ ಏನೋ ಕಷ್ಟ ಪಡ್ಬೇಕಾಗಿಲ್ಲ. ಇದನ್ನು ಹಂಗೆ ಮಾಡ್ತಾರೋ ಹಿಂಗೆ ಮಾಡ್ತಾರೋ ಆದ ಈದ ಅಂತಿರ್ತಾರೆ, ಏನೂ ತಲೆ ಕೆಡಿಸ್ಕೋಬೇಕಲ್ರಿ. ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕಾಕತ್ತಿದೀವಿ. ಗಾರ್ನಿಷಿಂಗ್ ಮಾಡಕ್ಕೆ ಕೊತ್ತಂಬರಿ ಸೊಪ್ಪಟ್ಟ ಹಾಕಿಬಿಡೋಣ್ರಲ್ಲ. ಈಗ ಹಿಂಗೆ ಕೊತ್ತಂಬರಿ ಹಾಕಿ ಚಲೋದಂಗೆ ತಿರುವಾಡಿ ಒಂದು ಕುದಿ ಕುದಿಸಿ ಇಳಿಸಿ ಬಿಡೋದ್ರಿ. ರೆಡಿ ಆತು ನೋಡ್ರಿ ನಮ್ಮದು ಬಿಸಿಬೇಳೆ ಬಾತ್. ಹಿಂಗೆ ಬಿಸಿಬೇಳೆ ಬಾತ್ ಮಾಡ್ರಂದ್ರೆ ಮನಿಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಏನೂ ಭಾಳ ತೊಂದರೆ ಇಲ್ಲ, ಈಸಿಯಾಗಿ ಮಾಡ್ಬೋದು. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ನಕ್ಕಿ ಟ್ರೈ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈ ಕಡೆ ತುಪ್ಪ ಹಾಕೀವಿ, ಮತ್ತು ಅದಕ್ಕೆ ಖಾರ ಬೂಂದಿ ಅಷ್ಟು ಮ್ಯಾಲೆ ಹಾಕಿಬಿಟ್ರೆ ನೀವು ಯಾವ ರೆಸ್ಟೋರೆಂಟ್ಗೆ ಹೋಗಿ ಎಲ್ಲೂ ಆರ್ಡರ್ ಮಾಡೋದು ಜರೂರತನೇ ಇಲ್ರಿ. ಮನ್ಯಾಗನ ಮಸ್ತ್ ಪಕ್ಕಿ ಬಿಸಿಬೇಳೆ ಬಾತ ಮಾಡ್ಕೋಬೋದ್ರಿ. ನೀವು ವಿಡಿಯೋ ನೋಡಿದ ಕೂಡಲೇ ಮಾಡಿರಿ ನೋಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ನಮಸ್ಕಾರ.